ಚಿಂತಾಮಣಿ ಜನತೆ, ಚಿಂತಾಮಣಿಯಲ್ಲಿರುವಂಥ ಹುಡುಗರು ಅಭಿವೃದ್ಧಿ ಹೊಂದಬೇಕು ಅಂತೇಳಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಈ ಆಯೋ ಆಯೋಜಿಸಿದ್ದಾರೆ. ದೂರದೃಷ್ಟಿಯಿಂದ ಒಬ್ಬ ಉದ್ಯೋಗವು ಸಿಕ್ಕಿದ್ರೆ ಆ ಮನೆ, ಆ ಕುಟುಂಬ ನೆಮ್ಮದಿಯಾಗಿರ್ತದೆ. ಉದ್ಯೋಗ ಮಾಡುವಾಗ ಯಾವುದೇ ಒಂದು ಕೆಟ್ಟ ಅಭ್ಯಾಸಗಳಿಗೆ ನೀವು ಬಲಿಯಾಗದೆ ಉದ್ಯೋಗ ಪಡೆದು ಇವತ್ತು ಮನೆಗೆ ಆಧಾರ ಸ್ತಂಭ ಆಗಬೇಕು. ಪ್ರತಿಯೊಬ್ಬರು ಚಿಂತಾಮಣಿಯಲ್ಲಿ ಎಜುಕೇಷನ್ನೇ ಆಗ್ಬೋದು, ಅಫಿಷಿಯಲ್ಲೇ ಆಗ್ಬೋದು, ಲಾಯರ್ಸೇ ಆಗ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸ್ತಾ ಇರೋರು ಗಣನೀಯವಾಗಿ ಜಾಸ್ತಿ ಇದ್ದಾರೆ. ಮುಂದೆ ನಿಮ್ಮ ಭವಿಷ್ಯಗಳನ್ನು ಇವತ್ತು ಸಂಪಾದನೆ ಮಾಡೋ ಮಟ್ಟಕ್ಕೆ ಬಂದರೆ ನೀವು ನಾಳೆ ಗೌರ್ಮೆಂಟ್ ಅಧಿಕಾರಿಗಳು ಆಗ್ಬೋದು, ಇಲ್ಲ ಫ್ಯಾಕ್ಟ್ರಿಗಳು ತೆರೀಬೋದು, ಉದ್ಯೋಗದಲ್ಲಿ ಮುಂದೆನೂ ಬರ್ಬೋದು. ನಿಮ್ಮ ಶ್ರದ್ಧೆ, ನಾನು ಈ ಉದ್ಯೋಗ ಮಾಡಬೇಕು, ಮನೆಗೆ ದಾರಿ ದೀಪ ಆಗಬೇಕು ಅಂತೇಳಿ ನಿಧಾನ ಆದರೂ ಪರವಾಗಿಲ್ಲ, ಆತ್ರ ಪಡದೆ ನಿಧಾನವಾಗಿ ಇವತ್ತು ಬಂದಿರುವಂಥ ಮೂವತ್ತೆಂಟು ಕಂಪ್ನಿಗಳಲ್ಲಿ ನಿಮ್ಮ ಪ್ರತಿಯೊಬ್ಬರಿಗೂ ಐದು ಆರು ಕಂಪ್ನಿಗಳು ಚಾಯ್ಸ್ ಮಾಡ್ಕೊಳೋವಂಥದ್ದಿದೆ. ಅದನ್ನು ನಿಧಾನವಾಗಿ ಸಾಲಾಗಿ ನಿಂತು ತಾವು ಉದ್ಯೋಗ ಪಡೆದೇ ಹೋಗ್ಬೇಕು, ನನಗೆ ಉದ್ಯೋಗ ಬೇಕು ಅಂತ ಧೈರ್ಯವಾಗಿ ಉತ್ತರ ಕೊಟ್ಟು, ನಾನು ಅಲ್ಲೇ ಫ್ಯಾಕ್ಟ್ರಿಯಲ್ಲಿದ್ದರೂ ಆ ಫ್ಯಾಕ್ಟ್ರಿ ಮುಂದಕ್ಕೆ ತರ್ತೀನಿ ಅನ್ನೋ ಭರವಸೆಯಿಂದ ನನ್ನ ಉದ್ಯೋಗ ನಾನು ನಿಷ್ಕಳಂಕವಾಗಿ ಮಾಡ್ತೀನಿ ಅನ್ನೋ ಭರವಸೆ ಮೇಲೆ ನೀವು ಉದ್ಯೋಗ ಪಡಿಬೇಕು. ಆದ್ದರಿಂದ ಇವತ್ತು ಈ ಉದ್ಯೋಗ ಮೇಳದಲ್ಲಿ ಸೇರಿರುವಂಥ ಎಲ್ರಿಗೂ ಉದ್ಯೋಗ ಸಿಕ್ಕಲಿ. ಈ ಸಭೆಗೆ ಆಗಮಿಸಿರುವಂಥ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ವಂದನೆಗಳು.